ಆದರೆ ಸಿದ್ದರಾಮಯ್ಯನವರು ಏನು ಪ್ರವೇಶ ಆದಮೇಲೆ ಎಲ್ಲರೂ ಒಕ್ಕರ್ಲೆ ಧ್ವನಿಯಾಗಿ ಮತ್ತು ಶಕ್ತಿ ಕೊಟ್ಟು ಬೆಂಗಾವಲಾಗಿ ನಿಂತ್ವಿ ನಾವು. ಒಬ್ಬ ಹಿಂದುಳಿದ ವರ್ಗದ ನಾಯಕನನ್ನು ಈ ಥರ ಪದಚ್ಯುತಿಗೊಳಿಸ್ತಕ್ಕಂಥದ್ದು ಸಿದ್ದರಾಮಯ್ಯನವ್ರಿಗೂ ಅದೇ ಥರದ ಅವಮಾನ ಏನಾದರೂ ಆದ್ರೆ ಆ ಕಾಲದ ಏನು ದಂಗೆ ಎದ್ದುವಂಥ ಸಂದರ್ಭ ಬಂತಲ್ಲ, ಕಲ್ಯಾಣ ಕ್ರಾಂತಿ, ಹಂಗೆ ಕರ್ನಾಟಕದಾಗೂ ಕೆ ಕಂಡರಿಯದ ಕ್ರಾಂತಿ ಆಗತ್ತೆ.
siddaramaiah ಪರವಾಗಿ ಎಷ್ಟು ಜನ ಶಾಸಕರಿದ್ದಾರೆ ತಮ್ಮ ಅಭಿಪ್ರಾಯ?
ಸಾಕಷ್ಟು ಜನ.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಈಗ ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣ ಆಗಿರುವಂಥದ್ದು. ಸಮುದಾಯವಾರು ಮತ್ತು ಸ್ವಾಮೀಜಿಗಳು ಕೂಡ ಈಗ ಅಖಾಡಕ್ಕೆ ಧುಮುಕಿರುವಂಥದ್ದು. ಪರ ಮತ್ತು ವಿರೋಧ ಎರಡೂ ಕೂಡ ಚರ್ಚೆ ಆಗ್ತಾ ಇರೋದು. ಈ ಬಗ್ಗೆ ಮಾತಾಡೋಕ್ಕೆ ಬಸವರಾಜ ದೇವರು, ಧಾರವಾಡ ರೇವಣಸಿದ್ದೇಶ್ವರ ಮಠದ ಬಸವರಾಜ ದೇವರು ನಮ್ಮ ಜೊತೆ ಇದ್ದಾರೆ. ಕುರುಬ ಸಂಘದಲ್ಲಿ ಇವತ್ತು ನಡೆದಂಥ ಸಭೆಯಲ್ಲಿ ಸಂಬಂಧಪಟ್ಟಂತೆ ಬಂದಿದ್ರು, ಬಗ್ಗೆ ಮಾತಾಡ್ತಾರೆ. ಗುರುಗಳೇ, ಮುಖ್ಯಮಂತ್ರಿ ಬದಲಾವಣೆ, siddaramaiah ಅವರು ಬದಲಾವಣೆ ಮಾಡುವಂತ ವಿಚಾರ ಈಗ ಚರ್ಚೆ ಆಗ್ತಾ ಇರುವಂಥದ್ದು, ತಾವು ಏನ್ ಹೇಳಕ್ ಬಯಸ್ತೀರಾ?
ಆ ಥರದ ಚರ್ಚೆ ಸರಿಯಲ್ಲ. ಬಹುಶಃ ಅವರನ್ನು ಏನಾದರೂ ಹೊರತುಪಡಿಸುವಂಥ ವ್ಯವಸ್ಥೆ ಆದ್ರೆ ಕರ್ನಾಟಕಕ್ಕೆ ಭಾಳಷ್ಟು ಹಾನಿ ಆಗುತ್ತೆ ಮತ್ತು ಆ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತದೆ.
ಓಕೆ
ಅದನ್ನು ಮುಂದುವರಿಸುವಂಥದ್ದು ಸೂಕ್ತ ಅನಿಸುತ್ತೆ. ಅದು ಆ ಚರ್ಚೆನೇ ಆಗಬಾರ್ದಿತ್ತು ನಿಜವಾಗಲೂ. ಆದರೂ ಚರ್ಚೆ ನಡೆಯುವಂಥ ಈ ಸಂದರ್ಭದಲ್ಲಿ ಯಾವುದೇ ಒಂದು ಆ ಥರದ ಕ್ರಮ ಆಗಬಾರ್ದು.
ಓಕೆ
ಬಹುಶಃ ನಾವು ಹತ್ತಿಪ್ಪತ್ತು ವರ್ಷದ ಹಿಂದ್ಗಡೆ ನಾವು ಪಕ್ಷ ಕಾಂಗ್ರೆಸ್ಸು ನಾವು ಬೆಂಬಲ ಕೊಟ್ಟಿದ್ದಿಲ್ಲ ಕುರುಬರು ಭಾಳಷ್ಟು ವರ್ಷ. ಅಂದ್ರೆ ಆ ಪಕ್ಷ ನಮಗೇನು ಅಂದರೆ ಮತವನ್ನು ತಗೊಳ್ಳುತ್ತಾ ಮತ್ತು ಅದರ ನಮ್ಮ ಪ್ರಗತಿಗೆ ಶ್ರಮ ಪಡಲ್ಲ ಅಂತೇಳಿ ಒಂದು ಚರ್ಚೆ ಇತ್ತು. ಆದರೆ ಸಿದ್ದರಾಮಯ್ಯನವರು ಏನು ಪ್ರವೇಶ ಆದಮೇಲೆ ಎಲ್ಲರೂ ಒಕ್ಕರ್ಲೆ ಧ್ವನಿಯಾಗಿ ಮತ್ತು ಶಕ್ತಿ ಕೊಟ್ಟು ಬೆಂಗಾವಲಾಗಿ ನಿಂತ್ವಿ ನಾವು. ಸಿದ್ದರಾಮಯ್ಯನವರನ್ನು ಇವರು ಮುಖ್ಯಮಂತ್ರಿ ಮಾಡ್ತಾರ ಅಥವಾ ಅವರ ಸೇವೆಯನ್ನು ಪಕ್ಷಕ್ಕಾಗತ್ತ ಅನ್ನೋ ದೃಷ್ಟಿ ಇಟ್ಕೊಂಡು ನಾವು ಬೆಂಬಲಿಸಿದ್ವಿ ಹೊರತು ಬೇರೆ ದೃಷ್ಟಿಯಿಂದ ಅಲ್ಲ.
ಈ ಕಾಂಗ್ರೆಸ್ ಮೊದಲು ಐದು ವರ್ಷ ಕೊಟ್ಟಿತ್ತು, ಈಗ ಎರಡೂವರೆ ವರ್ಷ ಕೊಟ್ಟಿರುವಂಥದ್ದು ಆಗಿರುವಂಥದ್ದು.
ಹೌದು. ಹ್ಞೂ
ಏಳು ವರ್ಷ ಅಧಿಕಾರ ಕೊಟ್ಟಿದ್ದೇವೆ. ಈ ಹಿನ್ನೆಲೆಯಲ್ಲಿ ಒಬ್ಬ ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂಥ dk shivakumar ಆಗಲಿ ಅವರು ಪಕ್ಷಕ್ಕೆ ದುಡಿದಿದ್ದಾರೆ ಅನ್ನುವಂಥ ಅಭಿಪ್ರಾಯ ಮತ್ತೊಂದು ಕಡೆ ಇರುವಂಥದ್ದು.
ಅಲ್ಲ, ಒಟ್ಟು ಪ್ರಾರಂಭ ಹಂತದಲ್ಲಿ ಐದು ವರ್ಷವರೆಗೂ ಅವರ ಸಿ ಎಮ್ ಆಗ್ತಾರ ಅನ್ನೋದೊಂದು ಭಾವನೆ ಇಟ್ಕೊಂಡನ ನಾವು ಬೆಂಬಲಿಸಿದ್ವಿ.
ಹಾ ಹಾ ಈ ಎರಡೂವರೆ ವರ್ಷ ಅಂತ ಹೇಳಿದ್ರೆ ಬೆಂಬಲ ಆಗ್ತಾ ಇರ್ಲಿಲ್ಲ.
ಆ ಕಾರಣಕ್ಕಾಗಿಯೇ ಬೆಂಬಲಿಸಿದ್ದು. ಏ ಇಲ್ಲ, ಆ ಬೆಂಬಲ ಅಷ್ಟು ಇರ್ತಿದ್ದಿಲ್ಲ.
ಹ್ಮ್ ಓಕೆ
ಅಂದ್ರೆ ಐದು ವರ್ಷವರೆಗೂ ಯಾವುದೇ ಈ ಥರ ಹಂಚಿಕೆ ಮಾಡ್ತಾರೆ ಅನ್ನೋದು ಯಾವುದೇ ಚರ್ಚೆ ಆಗಿದ್ದಿಲ್ಲ ರೀ ಪ್ರಾರಂಭದೊಳಗೆ.
ಓಕೆ ಈಗ ನಿಮ್ಮ ಪಕ್ಷದಲ್ಲಿರುವಂಥ ನಿಮ್ಮ ಸಮುದಾಯದ ಶಾಸಕರುಗಳಿಗೆ ತಾವು ಏನು ಹೇಳಕ್ ಬಯಸ್ತಾರೆ?
ಹ್ಞೂ ಅವರು ಮಾತಾಡ್ಬೇಕು, ಅವರು ಮಾ ಅವರು ಮಾತಾಡ್ಬೇಕು.
ಒಂದು ಮುಖ್ಯಮಂತ್ರಿ ಬದಲಾವಣೆ ಆದ್ರೆ ಹ್ಮ್
ಆ ಥರದ ಒಬ್ಬ ಹಿಂದುಳಿದ ವರ್ಗದ ನಾಯಕನನ್ನು ಈ ಥರ ಪದಚ್ಯುತಿಗೊಳಿಸ್ತಕ್ಕಂಥದ್ದು ಏನು ಬಸವಣ್ಣವ್ರು ಏನು ಅವತ್ತು ಬಿಜ್ಜಳನ ಕುತಂತ್ರದಿಂದ ಕೊಂಡಿ ಮಂಚನ್ನ ಇವರೆಲ್ಲ ಇದ್ದರು.
ಹಾ ಹ್ಮ್
ಆ ಥರ ಆದಮೇಲೆ ಬಸವ ಕಲ್ಯಾಣ ಯಾವ ಸ್ಥಿತಿಗೆ ಹೋಯಿತು?
ಹ್ಮ್
ಅಥವಾ ಆ ಕಾಲದ ಒಬ್ಬ ಸಮಾಜ ಸುಧಾರಕನಿಗೆ ಆದಂಥ ಅವಮಾನ ಬಹುಶಃ ಸಿದ್ದರಾಮಯ್ಯನವ್ರಿಗೂ ಅದೇ ಥರದ ಅವಮಾನ ಏನಾದರೂ ಆದ್ರೆ ಆ ಕಾಲದ ಏನು ದಂಗೆ ಎದ್ದುವಂಥ ಸಂದರ್ಭ ಬಂತಲ್ಲ ಕಲ್ಯಾಣ ಕ್ರಾಂತಿ, ಹಂಗೆ ಕರ್ನಾಟಕದಾಗೂ ಕೆ ಕಂಡರಿಯದ ಕೆ ಕ್ರಾಂತಿ ಆಗತ್ತೆ.
ಹ್ಮ್ ಓಕೆ, ಆ ಕ್ರಾಂತಿ ಯಾವ ಪರಿಣಾಮ ಬೀರ್ಬೋದು?
ಪರಿಣಾಮ ಇವರು ಪಕ್ಷ ಆತು ಭಾಳ ಹೀನಾಯ ಸ್ಥಿತಿಗೆ ಹೋಗುತ್ತೆ.
ಒಂದು ಮಾತು ಕೇಳಿ ಬರ್ತಾ ಇರುವಂಥದ್ದು, ಒಂದು ವೇಳೆ ಆ ರೀತಿ ಪರಿಸ್ಥಿತಿ ಬಂದರೆ ನಿಮ್ಮ ಪಕ್ಷದ ಒಂದಷ್ಟು ಜನ ಸದಸ್ಯರು ಮತ್ತು ನಿರ್ದೇಶಕರು ಕೂಡ ಹೇಳಿದ್ರು, ಮುಖ್ಯಮಂತ್ರಿ ಅವರಿಗೆ ಅಗೌರವ ಕೊಟ್ಟು ಆ ರೀತಿ ತೀರ್ಮಾನವನ್ನು ತೆಗೆದುಕೊಂಡ್ರೆ ಒಂದು ಪ್ರಾದೇಶಿಕ ಪಕ್ಷ ಕಟ್ಟರೆ ಒಂದು ಸಾಧ್ಯತೆ ಕೂಡ ಜಾಸ್ತಿ ಇದೆ ಅಂತ ಹೇಳ್ತಾ ಇರುವಂಥದ್ದು. ತಮ್ಮ ಅಭಿಪ್ರಾಯ ಏನಿದೆ?
ಇಲ್ಲ, ಅದು ಆ ಥರದ್ದು ಆಗ್ಬೋದು. ಆದ್ರೆ ಈಗ ಸದ್ಯ ಏನು ಕಾಂಗ್ರೆಸ್ ಆ ಥರ ತೀರ್ಮಾನ ತಗೋಬಾರ್ದು ಅಂತ.
ಒಂದು ವೇಳೆ ತೀರ್ಮಾನ ತೆಗೆದುಕೊಂಡ್ರೆ ಅನಿವಾರ್ಯ ಪರಿಸ್ಥಿತಿ ಸೃಷ್ಟಿಯಾಗುತ್ತಾ?
ಅಲ್ಲ, ಅನಿವಾರ್ಯ ಪರಿಸ್ಥಿತಿ ಮತ್ತು ಉಂಟಾಗ್ಬೋದು, ಉಂಟಾಗುತ್ತೆ.
ಯಾವ ರೀತಿ ಉಂಟಾಗ್ಬೋದು? ಅಂದ್ರೆ ಪ್ರಾದೇಶಿಕ ಪಕ್ಷ ಸಿದ್ದರಾಮಯ್ಯ ಕಟ್ಟುವಂತ ಸಾಧ್ಯತೆ ಇದೆಯಾ?
ಅಲ್ಲ, ಅಂದ್ರೆ ಪ್ರಾದೇಶಿಕ ಪಕ್ಷ ನಾವು ಈಗ ಅವರ ಅಧಿಕಾರದಾಗ ಇರುವುದರಿಂದ ಆ ಥರ ಹೇಳೋಕ್ಕಾಗಲ್ಲ.
ಒಂದು ವೇಳೆ ಇಳಿದರೆ
ಇಲ್ದಿದ್ರೆ ಅನಿವಾರ್ಯ ಆಗ್ಬೋದು.
ಹಾಂ ಏನು ಅನಿವಾರ್ಯ ಆಗುತ್ತೆ?
ಅದು ಪಕ್ಷದ ನಿಲುವುಗಳು ಅಥವಾ ಆ ಕಾಲದ ಕಾಲಘಟ್ಟದಲ್ಲಿ ತೀರ್ಮಾನಗಳು ಆಗ್ಬೋದು. ಆದ್ರೆ ನನಗನ್ಸಿದ ಮಟ್ಟಿಗೆ ಕಾಂಗ್ರೆಸ್ ಆ ಥರ ಇದಕ್ಕೆ ಆಲೋಚನೆಗೆ ಹೋಗಲ್ಲ ಅಂತ ನನಗನ್ಸತೈತಿ ಈ ಈ ಸದ್ಯ ಈ ಕ್ಷಣ.
ಅಂದ್ರೆ ಅಲ್ಲ, ಎಲ್ಲರೂ ಕೂಡ ಅದೇ ರೀತಿ ಅಭಿಪ್ರಾಯ ಇರುವಂಥದ್ದು. ಈಗಿನ ಪರಿಸ್ಥಿತಿ ನೋಡೋದಾದ್ರೆ ಒಂದು ವೇಳೆ ಊಹೆಗೆ ಆ ರೀತಿ ತೀರ್ಮಾನ ಆದರೆ
ಅಲ್ಲ, ಊಹೆಗಾದ್ರೆ ಅದು ಯಶಸ್ವಿಯಾಗೇ ಆಗ್ತದೆ.
ಏನು
ಪಕ್ಷದ ಏನು ಒಂದು ಪ್ರಾದೇಶಿಕ ಪಕ್ಷ ನೀವೇನಂತೀರಿ ಅದಕ್ಕೆ ಶಕ್ತಿ ಬಂದೇ ಬರ್ತೈತಿ.
ಹ್ಞೂ ಕಟ್ಟಿದ್ರೆ ಆ
ಆದ್ರೆ ಆ ಥರಕ್ಕೆ ಹೋಗಬಾರ್ದು ಅವರು ಬ ವರಿಷ್ಠರು.
ಓಕೆ ಓಕೆ ಈಗ ಸಮುದಾಯದಿಂದ ನೀವು ಸಮುದಾಯ ಪರವಾಗಿ ಸ್ವಾಮೀಜಿಗಳು ಮಾತಾಡ್ತಾ ಇರುವಂಥದ್ದು, ಇದೇ ರೀತಿ ಒಕ್ಕಲಿಗ ಸಮುದಾಯದಿಂದ ಕೂಡ ಪ್ರಭಾವಿ ಸ್ವಾಮೀಜಿಗಳು ಮಾತಾಡ್ತಾ ಇರುವಂಥದ್ದು.
ಯಾವುದೇ ಆಗಲ್ರಿ, ಸ್ವಾಮಿಗಳು ಮಾತಾಡ್ ತಪ್ಪನ. ಯಾಕಂದ್ರೆ ಅದು ಈಗೇನು ನಾವು ಶಾಸಕರನ್ನ ಆಯ್ಕೆ ಮಾಡಿದ್ವಿ, ನಮ್ಮ ಸಮುದಾಯದ ಹೆಚ್ಚು ಓಟ್ ಹಾಕಿದ್ವಿ, ಆದ್ರೆ ಆ ಸ್ಥಿತಿಗೆ ಹೋಗಬಾರ್ದು.
ಓಕೆ, ರಾಜಕಾರಣಿ
ಆಮೇಲೆ ಆ ಶಾಸಕಾಂಗ ಏನೈತಲ್ಲ ಅದು ಪ್ರಮುಖ.
ಓಕೆ,
ಈ ಸ್ವಾಮಿಗಳಾಗಲಿ ಇನ್ನೊಬ್ಬರಾಗಲಿ ಯಾಕೆ ಹೇಳ್ತೀವಿ ಅಂದ್ರೆ ನಮ್ಮ ಸಮುದಾಯಕ್ಕೆ ಅವಮಾನ ಆಗಬಾರ್ದು ಅಂತ ನಾವು ಮಾತಾಡ್ತೀವಿ.
ಸಿದ್ದರಾಮಯ್ಯ ಪರವಾಗಿ ಎಷ್ಟು ಜನ ಶಾಸಕರಿದ್ದಾರೆ ತಮ್ಮ ಅಭಿಪ್ರಾಯ?
ಸಾಕಷ್ಟು ಜನ ಏನು ಸಾಕಷ್ಟು ಜನ ಅಲ್ಲ ಐತಿ.
ಸಾಕಷ್ಟು ಜನ, ಈಗ ನೂರ ನಲವತ್ತು ಜನ ಶಾಸಕರ ಪೈಕಿ ಹ್ಮ್
ಮತ್ತು ಪ ಹೆಚ್ಚು ಶೇಕಡ ಹೆಚ್ಚು ಸಂಖ್ಯೆ ಅಂದ್ರೆ ಅದನ್ನು ಕೆಲವು ಜನ ಮಾತಾಡ್ತಾರೆ ಬಹಿರಂಗವಾಗಿ, ಕೆಲವು ಜನ ಮಾತಾಡಲ್ಲ.
ಹಾಂ ಒಂದ್ ವೇಳೆ ಸಿದ್ದರಾಮಯ್ಯವರ ವಿರುದ್ಧವಾಗಿ ಒಂದಷ್ಟು ಶಾಸಕರು ನಿಂತ್ಕೊಂಡ್ರೆ ಡಿ ಕೆ ಶಿವಕುಮಾರ್ ಪರವಾಗಿ ಮುಂದಿನ ಚುನಾವಣೆಯ ಎದುರು ಪರಿಣಾಮ ಬೀರುತ್ತಾ?
ಏನು ಪರಿಣಾಮ ಆಗೇ ಆಗುತ್ತದು ಅನಿವಾರ್ಯ.
ಹ್ಮ್
ಈಗ ಪರಿಣಾಮ ಅಲ್ದನ ಆಗಲ್ಲ. ಈ ಈಗಾಗ ಹಾಂ ಅವ್ರು ಏನಾದ್ರೂ ಆದ್ರೆ ಅವ್ರು ನೆಕ್ಸ್ಟ್ ಏನು ಇಪ್ಪತ್ತೆಂಟಕ್ಕೆ ಏನು ಚುನಾವಣೆ ಬರ್ತದೆ, ಅದರ ಬಹುಶಃ ಮನೆಯಲ್ಲಿ ಇರು ಇರ್ ಇರ್ಬೇಕಾಗತ್ತೆ ಅವ್ರು.
ಆ ಶಾಸಕರಿಗೆ ಹೇಳಕ್ ಬಯಸ್ತೀರಾ ಸಿದ್ದರಾಮಯ್ಯ ವಿರುದ್ಧ ನಿಂತ್ಕೊಳ್ಳುವಂತ ಶಾಸಕರಿಗೆ? ಚುನಾವಣೆ ಓಕೆ, ಆ ಶಾಸಕರು.
ಹ್ಞೂ ಹ್ಞೂ ಮನೆಯಲ್ಲಿ
ಓಕೆ, ಈಗ ಶಾಸಕರು ಬಹಿರಂಗವಾಗಿ ಬರಬೇಕು, ಅನಿವಾರ್ಯ ಪರಿಸ್ಥಿತಿ ಉಂಟಾದ್ರೆ ರಾಜೀನಾಮೆ ಕೊಡಬೇಕು ಅಂತ ಏನಾದ್ರು ಹೇಳ್ತೀರಾ?
ಅನಿವಾರ್ಯ ಪರಿಸ್ಥಿತಿ ಉಂಟಾದ್ರೆ?
ಅನಿವಾರ್ಯ ಪರಿಸ್ಥಿತಿ ಆದಲ್ಲಿ ಮುಂದಿನ ನಿರ್ಣಯಗಳು ಭಾಳ ಉಗ್ರವಾಗಿ ಇರ್ತವೆ.
ಓಕೆ, ಶಾಸಕ ರಾಜೀನಾಮೆ ಕೊಡುವಂತ ಮಟ್ಟಕ್ಕೂ ಕೂಡ ಹೋಗ್ಬಹುದಾ?
ಹೋಗ್ಬೋದು ಹೋಗ್ಬೋದು ಆಗತ್ತೆ.
ಓಕೆ ಓಕೆ ಈ ಮೂಲಕ ಹೈಕಮಾಂಡ್ಗೆ ಏನು ಹೇಳಕ್ ಬಯಸ್ತೀರಿ ನೀವು?
ಮತ್ತು ಹೈಕಮಾಂಡ್ ಅಂದ್ರೆ ನಾನು ಹೈಕಮಾಂಡಿಗೆ ಈಗಾಗಲೇ ನಮ್ಮ ಸಂಘದವರು ಇಲ್ಲೆಲ್ಲ ನಾಯಕರುಗಳು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಭಾಳಷ್ಟು ಮುಂದಿನ ದಿನಮಾನಗಳು ಹೆಂಗಿರ್ತವೆ ಮತ್ತು ಮುಂದಿನ ದಿನಮಾನಗಳು ಎಷ್ಟು ಉತ್ತರ ಕೊಡಬಲ್ವು ಅಥವಾ ಏನು ಪ್ರಶ್ನೆ ಮಾಡಬಲ್ವು ಅವನ್ನೆಲ್ಲ ಹೇಳಿದ್ದಾರೆ. ಅದಕ್ಕೆ ಆಗತ್ತದು.
ಎಲ್ಲ ಸ್ವಾಮೀಜಿಗಳು ಕೂಡ ಸಿದ್ದರಾಮಯ್ಯ ಪರವಾಗಿ ಬೀದಿಗೆ ಬರ್ತಾರ? ಅಂದ್ರೆ ಮೀನ್ ಬೀದಿಗೆ ಇಳೀತಾರ?
ಬರ್ತಾರೆ. ಅಲ್ಲ, ಬೀದಿಗೆ ಬರುವಂಥದ್ದು ಆಗಬಾರ್ದು ಸ್ವಾಮಿಗಳು, ಆದ್ರೆ ಬೀದಿಗೆ ತರುವಂಥ ವ್ಯವಸ್ಥೆ ಆಗಬಾರ್ದು.
ಸ್ವಾಮೀಜಿಗಳೆಲ್ಲ ಕೂಡ ಬೆಂಬಲಕ್ಕೆ ನಿಂತ್ಕೊಳ್ತಾರೆ.
ಹೌದು.
ಇನ್ ಹಿಂದುಳಿದ ಮತ್ತು ದಲಿತ ಮತ್ತು ಕುರುಬ ಸ್ವಾಮಿ ಸಮಾಜಗಳು.
ಹ್ಞೂ ಹ್ಞೂ ಅಲ್ಲ, ಎಚ್ಚರಿಕೆ ಕೊಡ್ತಾರೆ, ಅನಿವಾರ್ಯ ಪರಿಸ್ಥಿತಿ ಬರ್ತಾವೆ.
ಓಕೆ,
ಆಮೇಲೆ ಆ ಥರದ ಆಲೋಚನೆಗಳು ಬರ್ದಂಗೆ ವರಿಷ್ಠರು ನೋಡ್ಬೇಕು, ಅವರು ಎಚ್ಚರಿಕೆ ಇರಬೇಕು.
ಡಿ ಕೆ ಶಿವಕುಮಾರ್ಗೆ ಯಾಕೆ ಕೊಡಬಾರ್ದು ಅಂತ ಹೇಳ್ತೀರ ತಾವು?
ಯಾಕೆ ಕೊಡಬಾರ್ದಂದ್ರೆ ಆ ಥರ ಇದ್ದಿದ್ದಿಲ್ಲಲ್ರಿ ಎಲ್ಲ ಎಲೆಕ್ಷನ್ಕಿಂತ ಮುಂಚೆ ಆ ಥರದ ಆಲೋಚನೆಗಳು ಇದ್ದಿದ್ದಿಲ್ಲಲ್ಲ ಅವರು.
ಇದು ಬಸವರಾಜ ದೇವರವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಎರಡೂವರೆ ವರ್ಷಕ್ಕಂತ ಮುಖ್ಯಮಂತ್ರಿಗಳನ್ನ ಆಯ್ಕೆ ಮಾಡಿದ, ಐದು ವರ್ಷಕ್ಕೆ ಮುಖ್ಯಮಂತ್ರಿಗಳನ್ನ ಆಯ್ಕೆ ಮಾಡಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಬದಲಾವಣೆ ಮಾಡಿದ್ರೆ ಬೇರೆ ರೀತಿಯ ಕ್ರಾಂತಿ ಆಗುತ್ತೆ. ಸಿದ್ದರಾಮಯ್ಯ ಅವರು ಹೊಸ ಪಕ್ಷ ಕಟ್ಟರು ಕೂಡ ನೀವು ಆಶ್ಚರ್ಯ ಪಡಬೇಕಾಗಿಲ್ಲ ಅಂತ ಹೇಳುವ ಮೂಲಕ ಒಂದು ಸಂದೇಶವನ್ನು ಕೊಟ್ಟಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.